ಓ ಮನಸೆ, ಅಂಜಲಿ ಸೂರ್ಯ ಒಂದು ಸುಮಧುರ ಪ್ರೇಮ ಕಾವ್ಯ ಭಾಗ 46. ವಿಜಯ್ ಮತ್ತೆ ಅಂಜಲಿ ಸಿರಿ ಮತ್ತು ಅವರ ಅಪ್ಪ ಅಮ್ಮನನ್ನ ಕೆಳಗಡೆ ಊಟಕ್ಕೆ ಕರ್ಕೊಂಡು ಹೋದ್ರು. ಅಷ್ಟರಲ್ಲಾಗ್ಲೇ ಅಜಯ್, ಶರ್ಮಿಳಾ ಮತ್ತು ಸೂರ್ಯವರ್ಧನ್ ಡೈನಿಂಗ್ ಟೇಬಲ್ ಹತ್ರ ಕೂತಿದ್ರು. ಅವರೆಲ್ಲರಿಗೂ ಇವತ್ತು ಅಂಜಲಿ ಖುಷಿನ ನೋಡಿ ಒಂದು ರೀತಿಯ ಸಮಾಧಾನ ಸಿಕ್ಕಿತ್ತು. ಅವಳು ಮನೆಗೆ ಬಂದಾಗ್ಲಿಂದಲೂ ಯಾವತ್ತೂ ಇಷ್ಟೊಂದು ಖುಷಿಯಾಗಿರ್ಲಿಲ್ಲ. ಆದ್ರೆ ಇವತ್ತು ಅವರೆಲ್ಲರ ಆಗಮನದಿಂದ ಅವಳು ತುಂಬಾ ಖುಷಿಯಾಗಿದ್ಲು. ಅದ್ರ ಜೊತೆಗೆ ವಿಜಯ್ ಕೂಡ ತುಂಬಾ ಖುಷಿಯಾಗಿದ್ದ. ಯಾಕಂದ್ರೆ ಅವಳ ಅಮ್ಮನ ಸಾವಿನ ರಹಸ್ಯವನ್ನ ಅಂಜಲಿಗೆ ಅವನು ಹೇಳಿದ್ದ. ಹಾಗಾಗಿ ತನ್ನ ತಾಯಿಯ ಸಾವಿಗೆ ಅಂಜಲಿ ಕಾರಣ ಅಲ್ಲ ಅನ್ನೋದನ್ನ ಹೇಳಿ ಅವನು ಸ್ವಲ್ಪ ನಿರಾಳವಾಗಿದ್ದ. ಯಾಕಂದ್ರೆ ಅವಳು ಸಿಕ್ಕಾಗ್ನಿಂದಾನು ಅದೇ ವಿಷಯಕ್ಕೆ ತುಂಬಾನೇ ಕೊರಗ್ತಾ ಇದ್ಲು ಅಂತ ಅವನಿಗೆ ಚೆನ್ನಾಗಿ ಗೊತ್ತಿತ್ತು. ಜೊತೆಗೆ ತನ್ನಿಂದಾನೇ ಈ ಥರ ಎಲ್ಲ ಸಮಸ್ಯೆಗಳಾಗಿದ್ದು ಅನ್ನೋ ದುಃಖ ಅವಳನ್ನ ಕಾಡ್ತಾ ಇತ್ತು. ಹಾಗಾಗಿ ಅದರಿಂದ ಅವಳಿಗೆ ನೆಮ್ಮದಿಯನ್ನ ಸಿಗೋ ಹಾಗೆ ಮಾಡಿದ್ದು ತಾನು ಅನ್ನೋ ಒಂದು ಚಿಕ್ಕ ಸಂತೋಷ ಅವನಲ್ಲಿ ಇತ್ತು. ಹಾಗೆ ಬೆಳಿಗ್ಗೆ ಅವಳ ಅಪ್ಪ ಮತ್ತು ದೊಡ್ಡಮ್ಮನ ಹತ್ರ ಅವಳು ನಡ್ಕೊಂಡ ರೀತಿನೂ ಅವನಿಗೆ ಸ್ವಲ್ಪ ಭಯ ಹುಟ್ಟಿಸಿತ್ತು. ಆದ್ರೆ ಈಗ ಅವಳು ತನ್ನ ಫ್ರೆಂಡ್ ಮತ್ತು ಅವರ ಅಪ್ಪ ಅಮ್ಮನನ್ನ ನೋಡಿ ಇಷ್ಟೊಂದು ಖುಷಿಯಾಗಿದ್ದಾಳೆ ಅಂತ ಅವನಿಗೂ ಸ್ವಲ್ಪ ಸಮಾಧಾನ ಆಗಿತ್ತು. ಒಟ್ನಲ್ಲಿ ಅಂಜಲಿ ಖುಷಿಯಾಗಿದ್ರೆ ಇಡೀ ಮನೆ ಖುಷಿಯಾಗಿದೆಯೇನೋ ಅನ್ನೋ ಥರ ಅವ್ರೆಲ್ರಿಗೂ ಭಾಸ ಆಗ್ತಾ ಇತ್ತು. ಶರ್ಮಿಳಾ ಅಂತೂ ತನ್ನ ಸೊಸೆ ಈ ಥರ ಪುಟ್ಟ ಮಗು ಥರ ಅವರ ಹಿಂದೆ ಓಡಾಡ್ತಿರೋದನ್ನ ನೋಡಿ ತುಂಬಾ ಖುಷಿ ಪಟ್ರು. ಅದ್ರ ಜೊತೆಗೆ ಸೂರ್ಯವರ್ಧನ್ ಮನಸ್ಸಿಗೂ ಎಲ್ಲೋ ಒಂದು ರೀತಿ ಸಮಾಧಾನ ಸಿಕ್ಕಿತ್ತು. ಅಜಯ್ ಕೂಡ ಅಂಜಲಿಯ ಅಳು ಮುಖವನ್ನೇ ನೋಡಿ ನೋಡಿದ್ದವನಿಗೆ ಇವತ್ತು ತನ್ನ ಅತ್ತಿಗೆ ಇಷ್ಟೊಂದು ಖುಷಿಯಾಗಿರೋದು ಅವನಿಗೂ ಸಮಾಧಾನ ತಂದಿತ್ತು. ಒಟ್ನಲ್ಲಿ ಇಡೀ ಮನೆಯ ಸಂತೋಷ ಅಂಜಲಿ ಕೈಯಲ್ಲಿತ್ತು. ಅಂಜಲಿ ಅವರೆಲ್ಲರನ್ನು ಕರ್ಕೊಂಡು ಊಟದ ಹಾಲ್ಗೆ ಬಂದು ಅವರೆಲ್ರಿಗೂ ತಟ್ಟೆ ಇಟ್ಲು. ಅವಳೇ ಸ್ವತಃ ಬಡಿಸೋಕೆ ನಿಂತ್ಲು. ಆಗ ಶಾರದಮ್ಮ, ಅಂಜಲಿ ನೀನ್ ಕೂತ್ಕೊಮ್ಮ, ನಾನ್ ಬಡಿಸ್ತೀನಿ ಅಂದ್ರು. ಆಗ ಅಂಜಲಿ, ಇಲ್ಲ ಆಂಟಿ ನಾನೇ ಬಡಿಸ್ತೀನಿ ಅಂತ ತುಂಬಾನೇ ಖುಷಿ ಖುಷಿಯಾಗಿ ಅವ್ರೆಲ್ರಿಗೂ ಊಟ ಬಡಿಸಿದ್ಲು. ಅವ್ರೆಲ್ರೂ ಎಷ್ಟೇ ಕೂತ್ಕೊಳ್ಳೋಕೆ ಹೇಳಿದ್ರು ಸ್ಟಾರ್ಟಿಂಗ್ ಕೂತ್ಕೊಳ್ಳಿಲ್ಲ. ಆದ್ರೆ ಶರ್ಮಿಳಾ ಎಲ್ರಿಗೂ ಬಡ್ಸಾದ್ಮೇಲೆ ಈಗ ಬಡ್ಸಾಯ್ತಲ್ವಾ, ಮತ್ತೇನಾದ್ರೂ ಬೇಕು ಅಂದ್ರೆ ಶಾರದಮ್ಮ ಬಡಿಸ್ತಾರೆ, ಬಾ ಕೂತ್ಕೋ ಅಂತ ಹೇಳಿ ಅವಳನ್ನ ವಿಜಯ್ ಪಕ್ಕದಲ್ಲಿ ಕೂರ್ಸಿದ್ರು. ಅವಳಿಗೆ ಅಶೋಕ್ ಮತ್ತು ರೇವತಿ ಅವರ ಮುಂದೆ ವಿಜಯ್ ಪಕ್ಕದಲ್ಲಿ ಕೂತ್ಕೊಳ್ಳೋದಕ್ಕೆ ಒಂದು ರೀತಿ ಮುಜುಗರ ಅನ್ನಿಸ್ತಿತ್ತು. ಆದ್ರೂ ಅದನ್ನ ತೋರಿಸ್ಕೊಳ್ದೆ ಸರಿ ಅಂತ ತಲೆ ಆಡಿಸಿ ಅವರ ಪಕ್ಕದಲ್ಲಿ ಕೂತ್ಕೊಂಡ್ಲು. ಸಿರಿಗಂತೂ ಅವರಿಬ್ಬರ ಜೋಡಿಯಾಗಿ ನೋಡೋದೇ ಕಣ್ಣಿಗೆ ಹಬ್ಬ ಅನ್ನೋ ತರ ಆಗಿತ್ತು.
ಆಗ ಸಿರಿ ಮಾತಾಡ್ತಾ, ಭಾವ, ನಿಮ್ಮಿಬ್ರದು ಮೇಡ್ ಫಾರ್ ಈಚ್ ಅದರ್ ಅನ್ನೋ ಥರ ಜೋಡಿ, ಎಷ್ಟೇ ನೋಡ್ತಿದ್ರೂ ನನ್ನ ದೃಷ್ಟಿನೇ ಆಗತ್ತೇನೋ ಅಂತ ಅನ್ನಿಸ್ತಿದೆ, ನಿಮ್ಮನ್ನು ನೋಡ್ತಿದ್ರೆ ಹಾಗೆ ನಾನೇ ಕಳೆದು ಹೋಗ್ತಿದ್ದೀನಿ ಅಂದ್ಲು. ಆಗ ರೇವತಿಯವರು ಅವಳ ತಲೆ ಮೇಲೊಂದು ಮೊಟಕಿ, ಎಷ್ಟು ಅಂತ ಮಾತಾಡ್ತೀಯಾ, ಊಟ ಮಾಡೋವಾಗ ಮಾತಾಡಬಾರ್ದು, ಸುಮ್ಮನೆ ಊಟ ಮಾಡು, ಹಾಗೆ ದೃಷ್ಟಿ ಹಾಕಬೇಡ, ಅವರಿಬ್ರಿಗೂ ದೃಷ್ಟಿ ಆಗತ್ತೆ, ಅವರಿಬ್ರು ಮದುಮಕ್ಕಳು ಅಂತಂದ್ರು. ಅಮ್ಮ, ನಾನೇನು ದೃಷ್ಟಿ ಹಾಕ್ತಿಲ್ಲ, ಚೆನ್ನಾಗಿದೆ ನಿಮ್ಮ ಜೋಡಿ, ಎಷ್ಟು ನೋಡಿದ್ರು ನೋಡಬೇಕು ಅನ್ಸುತ್ತೆ ಅಂತ ಹೇಳ್ದೆ ಅಷ್ಟೇ, ಅದಕ್ಕೆ ಯಾಕೆ ಈ ಥರ ರೇಗ್ತೀಯಾ ಅಂತ ರೇಗಿದ್ಲು. ಆಗ ಅಶೋಕ್ ಅವರು ಕಣ್ಣಲ್ಲೇ ಮಗಳಿಗೆ ಸುಮ್ಮನೆ ಊಟ ಮಾಡು ಅನ್ನೋ ಥರ ಗದ್ರಿದ್ರು. ಅದನ್ನ ಗಮನಿಸಿದ ಶರ್ಮಿಳಾ, ಪರವಾಗಿಲ್ಲ, ಅವಳು ಮಾತಾಡ್ಲಿ, ನಮ್ಮನೆಯಲ್ಲಿ ಹೆಣ್ಣು ಮಕ್ಕಳು ಮಾತು ಕೇಳದೆ ತುಂಬ ದಿನ ಆಗಿತ್ತು, ಅಂಜಲಿ ಬಂದಾಗಿಂದ ಒಂದು ರೀತಿ ಖುಷಿ ಸಿಕ್ಕಿತ್ತು, ಈಗ ಸಿರಿನ ನೋಡ್ತಿದ್ರೆ ಇನ್ನೂ ನನಗೆ ತುಂಬ ಖುಷಿ ಆಗ್ತಿದೆ. ಸಿರಿ, ನೀನು ಎಷ್ಟೊತ್ತು ಬೇಕಾದರೂ ಮಾತಾಡು, ನಿನ್ನನ್ನು ಇಲ್ಲಿ ಯಾರೂ ತಡೆಯಲ್ಲ, ಅಷ್ಟೇ ಅಲ್ಲ ನನ್ನ ಮಗ ಸೊಸೆನ ಎಷ್ಟು ಬೇಕಾದರೂ ಕಾಲಿಡಿ, ನಾವಂತೂ ಏನೂ ಹೇಳಲ್ಲ ಅಂತ ಹೇಳಿ ಅವಳಿಗೆ ಒಂದು ಹೈಫೈ ಕೊಟ್ರು. ಅಷ್ಟು ಶ್ರೀಮಂತ ಹೆಂಗಸು ತನ್ನ ಮಗಳ ಜೊತೆ ಇಷ್ಟೊಂದು ಸಾಫ್ಟ್ ಆಗಿ ಮಾತಾಡ್ತಾ ಇರೋದಲ್ಲದೆ ಪುಟ್ಟ ಮಗುವಿನ ಥರ ಅವರು ಇವ್ರ ಆಟಕ್ಕೆ ಸೇರ್ಕೊಂಡಿರೋದನ್ನ ನೋಡಿ ಅಶೋಕ್ ಮತ್ತು ರೇವತಿಯ ಮನಸ್ಸು ತುಂಬಿ ಬಂತು. ಸಿರಿ ಕೂಡ ಅದೇ ಯೋಚನೆ ಮಾಡ್ತಿದ್ಲು, ಈ ಆಂಟಿ ಎಷ್ಟೊಂದು ಸ್ಪೆಷಲ್ ಅಲ್ವಾ ಅಂತ ಅನ್ನಿಸ್ತಾ ಇತ್ತು. ಯಾಕಂದ್ರೆ ಈ ಕಾಲದಲ್ಲಿ ಆ ವಯಸ್ಸಲ್ಲಿ ನಮ್ಮ ಜೊತೆ ಇಷ್ಟು ಫ್ರೆಂಡ್ಲಿಯಾಗಿ ಇರೋ ಥರದವರು ಇರ್ತಾರಾ ಅಂತ ಅವಳು ಯೋಚನೆ ಮಾಡ್ತಾ ಇದ್ಲು. ಅವಳ ಯೋಚನೆಗೆ ಬ್ರೇಕ್ ಹಾಕೋ ಥರ ಶರ್ಮಿಳಾ, ಸಿರಿಪುಟ, ಇನ್ನೇನಾದ್ರೂ ಬೇಕು ಅಂದ್ರೆ ಹೇಳಿ ಬಡ್ಸ್ಕೊಳ್ಳಿ ಅಂತಂದ್ರು. ಆಯ್ತು ಆಂಟಿ ಅಂತ ಹೇಳಿ ಊಟ ಕಂಟಿನ್ಯೂ ಮಾಡಿದ್ಲು. ಹಾಗೆ ಶರ್ಮಿಳಾ ರೇವತಿ ಮತ್ತು ಅಶೋಕ್ ಕಡೆ ತಿರುಗಿ, ನೀವು ಅಷ್ಟೇ ಸಂಕೋಚ ಪಟ್ಕೋಬೇಡಿ, ನಿಮ್ಮ ಮಗಳ ಮನೆ ಅನ್ಕೊಂಡು ಆರಾಮಾಗಿರಿ, ನಿಮ್ಮದೇ ಮನೆ ಅಲ್ವಾ ಅಂತಂದ್ರು. ಆಗ ಅಶೋಕ್ ಅವರು, ಖಂಡಿತ ಅಂಜಲಿನ ಮಗಳು ಅಂತಂದ್ಮೇಲೆ ಇದು ಮಗಳ ಮನೆನೇ ಆಯಿತು, ನಮ್ಮ ಮನೆ ಅಂತಾನೆ ಅಂದ್ಕೊಳ್ತೀವಿ. ನಿಮ್ಮ ಥರ ಪ್ರೀತಿ ವಿಶ್ವಾಸ ತೋರಿಸೋರ್ನ ತುಂಬ ಕಡಿಮೆ ಜನ ನೋಡಿದ್ವಿ, ತುಂಬ ಖುಷಿ ಆಗ್ತಿದೆ, ನನ್ನ ಮಗಳು ನಿಜವಾಗ್ಲೂ ಅದೃಷ್ಟ ಮಾಡಿದಾಳೆ ಅಂತಂದ್ರು. ಆ ಮಾತು ಕೇಳ್ತಿದ್ದ ಹಾಗೆ ಅಂಜಲಿ ಕಣ್ಣಲ್ಲಿ ನೀರು ಬಂತು. ಯಾಕಂದ್ರೆ ನನ್ನ ಮಗಳು ಅಂತ ಹೇಳಿ ಶಿವಪ್ರಸಾದ್ ಹೇಳಿದ್ದಿದ್ರೆ ಅದಕ್ಕೆ ಅದೆಷ್ಟು ಅಕ್ಕರೆ ಪ್ರೀತಿ ಬೆರೆಸ್ತಾ ಇದ್ಲೋ ಏನೋ, ಆದರೆ ಈಗ ಅದಕ್ಕಿಂತ ಹೆಚ್ಚಿನ ಪ್ರೀತಿ ಅಶೋಕ್ ಅವರು ಕೊಡ್ತಾ ಇದ್ರು. ಸಿರಿ ನ ಮತ್ತೆ ತನ್ನನ್ನ ಚಿಕ್ಕ ವಯಸ್ಸಿಂದಾನು ಸೇಮ್ ಅನ್ನೋ ಥರಾನೇ ನೋಡ್ಕೊಂಡಿದ್ರು ಈಗ ಯಾರೂ ಇಲ್ಲದಾಗ ಅವಳ ಕೈ ಹಿಡಿತಾ ಇರೋದು ನಿಜವಾಗ್ಲೂ ಅವಳಿಗೆ ತುಂಬಾ ಸಂತೋಷ ಕೊಟ್ಟಿತ್ತು. ಹಾಗಾಗಿ ಅವಳ ಕಣ್ಣಲ್ಲಿ ನೀರು ತುಂಬಿತು. ಅದನ್ನ ವಿಜಯ್ ಗಮನಿಸ್ದ. ಅವನು ಅವಳ ಕಿವಿಯ ಹತ್ರ ಬಂದು, ಅಂಜಲಿ ಯಾಕೆ ಅಳ್ತಿದ್ದೀರಾ, ಬಿ ಕೂಲ್ ಅಂತಂದ. ಆಗ ಅಂಜಲಿ ಹ್ಮ್ ಅಂತಷ್ಟೇ ಹೇಳಿ ಊಟ ಕಂಟಿನ್ಯೂ ಮಾಡಿದ್ಲು. ಆದರೆ ಯಾಕೋ ವಿಜಯ್ ಮನಸ್ಸಿಗೆ ಅವಳ ಕಣ್ಣಲ್ಲಿನ ನೀರು ನೋಡಿ ಒಂದು ರೀತಿ ಸಂಕಟ ಆಯಿತು. ಆ ಸಂಕಟಕ್ಕೆ ಏನ್ ಹೇಳಬೇಕು ಅಂತ ಅವನಿಗೂ ಅರ್ಥ ಆಗ್ಲಿಲ್ಲ. ಅದೇ ಥರ ಮಾತು ಹರಟೆ ಹೊಡಿತಾ ಎಲ್ರೂ ಊಟ ಮುಗಿಸಿದ್ರು.
ಅಂಜಲಿಗಂತೂ ಒಂದು ತುತ್ತು ಹೆಚ್ಚೆ ಅನ್ನೋ ಥರ ಊಟ ಮಾಡಿದ್ಲು. ಯಾಕಂದರೆ ಅವಳ ಮನಸ್ಸು ಇವತ್ತು ತುಂಬಿತ್ತು. ಹಾಗಾಗಿ ಅವಳು ತುಂಬ ಖುಷಿಯಾಗಿ ಊಟ ಮಾಡಿದ್ಲು. ಅದನ್ನು ಮನೆಯವರು ಎಲ್ಲರೂ ಗಮನಿಸಿದ್ರು. ಪುಟ್ಟ ಮಗು ಥರ ತಿಂತಿದ್ದವಳು ಇವತ್ತು ಹೊಟ್ಟೆ ತುಂಬ ಇಷ್ಟು ಖುಷಿ ಖುಷಿಯಾಗಿ ಊಟ ಮಾಡಿದ್ದನ್ನು ನೋಡಿ ಅವ್ರೆಲ್ರಿಗೂ ತುಂಬ ಸಂತೋಷ ಆಗಿತ್ತು. ಎಲ್ರದು ಊಟ ಆದಮೇಲೆ ಮತ್ತೆ ಡೈನಿಂಗ್ ಹಾಲಿಂದ ಹಾಲ್ಗೆ ಬಂದು ಎಲ್ಲರೂ ಮಾತಾಡ್ತಾ ಕೂತ್ಕೊಂಡ್ರು. ಅಶೋಕ್ ಅವರು ಸೂರ್ಯವರ್ಧನ್ ಅವರ ಹತ್ರ, ಸರ್ ನಾವಿನ್ನು ಹೊರಡ್ತೀವಿ, ಏನಾದರೂ ವಿಷಯ ಇದ್ದರೆ ತಪ್ಪದೆ ಫೋನ್ ಮಾಡಿ ತಿಳಿಸಿ ಅಂತ ಹೇಳಿದ್ರು. ಆಗ ಸೂರ್ಯವರ್ಧನ್, ಸರಿ ಸರ್ ಆಯಿತು, ಆದರೆ ಇನ್ನೂ ಸ್ವಲ್ಪ ಹೊತ್ತು ಇದ್ದು ಹೋಗಿ ಅಂದರು. ಆಗ ಅಶೋಕ್ ಅವರು, ಇಲ್ಲ ಸರ್, ಇನ್ಮೇಲೆ ಬರೋದು ಹೋಗೋದು ಇದ್ದೇ ಇರುತ್ತೆ ಅಲ್ವಾ, ತುಂಬ ಹೊತ್ತಾಗಿದೆ, ಸೊ ನಾವಿನ್ನು ಹೊರಡ್ತೀವಿ ಅಂತ ಹೇಳಿದ್ರು. ಅವರು ಹೊರಡ್ತೀವಿ ಅಂದ ತಕ್ಷಣ ಅಂಜಲಿ ಮುಖ ಸಪ್ಪಗಾಯ್ತು. ಅದನ್ನ ಎಲ್ಲರೂ ಗಮನಿಸಿದ್ರು. ಸಿರಿಗೂ ಹೋಗೋಕೆ ಮನಸ್ಸಿರಲಿಲ್ಲ. ಆದರೆ ಬೇರೆಯವರ ಮನೆಯಲ್ಲಿ ಉಳ್ಕೊಳ್ಳೋದು ಸರಿಯಲ್ಲ ಅಂತ ಹೇಳಿ ಅವಳು ಹೊರಡೋ ನಿರ್ಧಾರ ಮಾಡಿದ್ಲು. ರೇವತಿ ಅವರು ಸಹ ಶರ್ಮಿಳಾ ಅವ್ರಿಗೆ ಹೋಗಿ ಬರ್ತೀವಿ ಅಂತ ಹೇಳಿ ಅಲ್ಲಿಂದ ಹೊರಟ್ರು. ಅವರಿಗೆ ಮನಸ್ಸಿಲ್ಲದೆ ಇದ್ರೂ ಹೋಗಲೇಬೇಕಾದ ಅನಿವಾರ್ಯತೆ ಇದ್ದೇ ಇತ್ತು. ಅಂಜಲಿ ಅವರು ಹೊರಟ ತಕ್ಷಣ ಕಣ್ಣಲ್ಲಿ ನೀರು ತುಂಬಿಕೊಂಡು ಮನೆ ಒಳಗಡೆ ಬಂದ್ಲು. ಅವಳನ್ನ ಹಾಗೆ ನೋಡಿ ಶರ್ಮಿಳಾಗೆ ಬೇಜಾರಾಯ್ತು. ಯಾಕಂದ್ರೆ ತಮ್ಮ ಆತ್ಮೀಯರು ಯಾರಾದ್ರೂ ಜೊತೆಗಿದ್ದು ಹೋದ್ರೆ ಎಷ್ಟು ನೋವಾಗತ್ತೆ ಅಂತ ಶರ್ಮಿಳಾಗೆ ಗೊತ್ತಿತ್ತು. ಹಾಗಾಗಿ ಅವಳು, ಅಂಜಲಿ ಬೇಕು ಅಂದ್ರೆ ಅವ್ರನ್ನ ಹೋಗಿ ನೋಡ್ಕೊಂಡು ಬರಬಹುದಲ್ವಾ, ನೀನು ಈ ಥರ ಸಪ್ಪಗೆ ಮಾಡಿಕೊಂಡು ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ರೆ ನಮಗೂ ಬೇಜಾರಾಗತ್ತೆ ಅಂತ ಹೇಳಿ ಅವಳನ್ನ ಸಮಾಧಾನ ಮಾಡ್ತಾ ಇದ್ಲು. ಆದ್ರೆ ಅಂಜಲಿಗೆ ಯಾಕೋ ಅವರು ಹೋದ ತಕ್ಷಣ ತನ್ನ ದುಃಖನ ತಡೆಯೋಕ್ಕಾಗದೆ ಶರ್ಮಿಳಾನ ಗಟ್ಟಿಯಾಗಿ ಅಪ್ಕೊಂಡು ಅಳೋದಕ್ಕೆ ಶುರು ಮಾಡಿದ್ಲು. ಬೆಳಿಗ್ಗೆ ತನ್ನ ಸ್ವಂತದವರೇ ಬಂದಿದ್ರು ಅವರನ್ನ ಇಷ್ಟೊಂದು ಹಚ್ಕೊಳ್ದೇ ಇರೋ ಈ ಹುಡುಗಿ ಇವರನ್ನ ನೋಡಿ ಇಷ್ಟೊಂದು ಅಳ್ತಿದಾಳಲ್ಲ ಅಂದ್ರೆ ಇವರ ಆತ್ಮೀಯತೆ ಎಷ್ಟಿರಬಹುದು ಅಂತ ಶರ್ಮಿಳಾಗೆ ಅಂದಾಜಾಗಿತ್ತು. ಅವಳು ಅವಳನ್ನ ಸಮಾಧಾನ ಮಾಡ್ತಾ, ಅಂಜಲಿ ನೀನು ಇಷ್ಟಕ್ಕೆಲ್ಲ ಹೀಗೆ ಬೇಜಾರು ಮಾಡ್ಕೊಂಡ್ರೆ ನಿನಗೆ ಕಷ್ಟ ಆಗತ್ತೆ, ನೀನು ಬೇಕು ಅಂದ್ರೆ ಸಿರಿನ ನಿನ್ನ ಮದುವೆವರೆಗೂ ಇಲ್ಲೇ ಇರಿಸ್ಕೋ ಅಂತ ಹೇಳಿದ್ರು. ಆಗ ಅಂಜಲಿ, ಇಲ್ಲ ಅಮ್ಮ, ಅವಳು ಇಲ್ಲಿರೋದಕ್ಕೆ ಅಂಕಲ್ ಆಂಟಿ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿದ್ಲು. ಆಗ ಶರ್ಮಿಳಾ ಮತ್ತು ಸೂರ್ಯವರ್ಧನ್ ಇಬ್ಬರು, ನಾವು ಅವರಪ್ಪ ಅಮ್ಮನ ಹತ್ರ ಮಾತಾಡ್ತೀವಿ, ಅವಳನ್ನ ಇಲ್ಲೇ ಇರಿಸ್ಕೊಮ್ಮ ಅಂತ ಹೇಳಿದ್ರು. ಅವಳಿಗೆ ಅವ್ರ ಮಾತು ಕೇಳಿ ತುಂಬ ಖುಷಿ ಆಯಿತು. ಯಾಕಂದರೆ ತನ್ನ ಸಂತೋಷಕ್ಕೋಸ್ಕರ ತನ್ನ ಅತ್ತೆ ಮಾವ ಇಷ್ಟೆಲ್ಲ ಕಷ್ಟಪಡ್ತಿದ್ದಾರೆ ಅಂತ ಕೇಳಿ ಅವಳಿಗೆ ತುಂಬಾನೇ ಖುಷಿಯಾಗಿ ಮನಸ್ಸು ತುಂಬಿ ಬಂತು. ಅಜಯ್ ಮತ್ತೆ ವಿಜಯ್ ಅವರಿಬ್ಬರು ಹಾಗೆ ಮಾತಾಡ್ತಾ ಇರೋದನ್ನ ದೂರದಲ್ಲಿ ನಿಂತು ನೋಡ್ತಾ ಇದ್ರು. ವಿಜಯ್ ಮನಸ್ಸಲ್ಲೇ, ಈ ಹುಡುಗಿ ಅವಳು ಫ್ರೆಂಡನ್ನ ತುಂಬ ಹಚ್ಕೊಂಡಿದ್ದಾಳೆ ಅನ್ಸುತ್ತೆ, ಅವಳು ಜೊತೆಗಿದ್ದಾಗ ಅದೆಷ್ಟು ಖುಷಿಯಾಗಿದ್ಲು, ಅವಳನ್ನ ಇಷ್ಟು ದಿನದಲ್ಲಿ ಈ ಥರ ಖುಷಿಯಾಗಿದ್ದಿದ್ದು ನೋಡೇ ಇರಲಿಲ್ಲ, ಹೇಗಾದರೂ ಮಾಡಿ ಸಿರಿನ ಅಟ್ಲೀಸ್ಟ್ ಮದುವೆ ಆಗೋವರ್ಗಾದ್ರೂ ಇಲ್ಲೇ ಬಂದಿರು ಅಂತ ಹೇಳಬೇಕು ಅಂತ ಅಂದ್ಕೋತಾ ಇದ್ದ.
ಅದೇ ಸಮಯಕ್ಕೆ ಅವನಿಗೆ ಚೇತನ್ ಕಾಲ್ ಬಂತು. ಸೊ ಹಾಗಾಗಿ ಅವನು ಮಾತಾಡೋಕೆ ಅಂತ ಹಾಗೆ ಮನೆಯಿಂದ ಹೊರಗೆ ಹೋದ. ಆ ಕಡೆಯಿಂದ ಚೇತನ್, ಹಲೋ ಬ್ರೋ, ಏನ್ ಮಾಡ್ತಾ ಇದ್ಯಾ ಅಂತ ಕೇಳ್ದ. ಆಗ ವಿಜಯ್ ಸಿರಿ ಮತ್ತೆ ಅವರ ಫ್ಯಾಮಿಲಿ ಬಂದಿದ್ದು, ಅಂಜಲಿ ಜೊತೆ ಮಾತಾಡಿದ್ದು, ಜೊತೆಗೆ ಅವಳು ಖುಷಿಯಾಗಿದ್ದಿದ್ದು ಎಲ್ಲವನ್ನ ಎಕ್ಸ್ಪ್ಲೈನ್ ಮಾಡ್ದ. ಚೇತನ್ಗೆ ಸಿರಿ ಹೆಸರು ಕೇಳ್ತಿದ್ದ ಹಾಗೆ ಮನಸ್ಸಲ್ಲಿ ಒಂದು ವಾರ್ಮ್ ಫೀಲ್ ಬಂತು. ಅದ್ ಯಾಕೆ ಅಂತ ಅವನಿಗೂ ಗೊತ್ತಾಗ್ಲಿಲ್ಲ. ಯಾಕಂದ್ರೆ ಅವಳನ್ನ ನೋಡ್ದಾಗಿಂದ ಅವಳ ಬಗ್ಗೆ ಅವನಿಗೆ ಒಂದು ಆಕರ್ಷಣೆ ಬೆಳೆದಿತ್ತು. ಆದ್ರೆ ಅದನ್ನ ಜಸ್ಟ್ ಎಲ್ಲರ ತರಾನೇ ಅದೊಂದು ಅಟ್ರಾಕ್ಷನ್ ಇರಬಹುದು ಅಂತ ಹೇಳಿ ಅವನು ಇಗ್ನೋರ್ ಮಾಡ್ತಿದ್ದ. ಆಗ ಚೇತನ್, ಓಕೆ ಬ್ರೋ, ಹಾಗೆ ನಾನು ಏನಕ್ಕೆ ಕಾಲ್ ಮಾಡಿದೆ ಅಂತ ಹೇಳಿದ್ರೆ, ನಾಳೆ ಎಲ್ಲ ಫ್ರೆಂಡ್ಸು ಗೆಟ್ ಟುಗೆದರ್ ಆಗೋಣ ಅಂತ ಅಂದ್ಕೊಂಡಿದ್ದೀವಿ, ಸೊ ನೀನೇನಾದರೂ ಫ್ರೀ ಇದ್ದರೆ ಬರ್ತೀಯಾ ಅಂತ ಕೇಳೋಕೆ ಕಾಲ್ ಮಾಡಿದೆ ಅಂದ. ಆಗ ವಿಜಯ್, ಇಲ್ಲ ಕಣೋ, ನನಗೆ ಆಫೀಸಲ್ಲಿ ತುಂಬ ಕೆಲಸ ಇದೆ, ಇವತ್ತು ಕೂಡ ಮಾಮ್ ಹೇಳಿದ್ರು ಅಂತ ಸಿರಿ ಮನೆಯವ್ರು ಬರ್ತಿರೋದ್ರಿಂದ ಬೇಗ ಬಂದಿದ್ದೆ, ಸೊ ಬರೋಕ್ಕಾಗಲ್ಲ ಅಂತ ಹೇಳ್ದ. ಆಗ ಚೇತನ್, ನೋ ವೇಸ್, ನೀನು ಬರಲೇಬೇಕು, ಯಾಕಂದರೆ ನಿನಗೆ ಮದುವೆ ಫಿಕ್ಸ್ ಆಗಿರೋ ವಿಷಯನ ನಾನು ಎಲ್ರಿಗೂ ಹೇಳಿದ್ದೀನಿ, ಸೊ ಅವರೆಲ್ಲರೂ ಅತ್ತಿಗೆನ ನೋಡಬೇಕು ಅಂತಿದ್ದಾರೆ, ಸೊ ನೀನು ಅಂಜಲಿ ಅವ್ರನ್ನು ಕರ್ಕೊಂಡು ಬರಲೇಬೇಕು ಅಂತ ಹೇಳ್ದ. ಆಗ ವಿಜಯ್ಗೆ ಅವನ ಮೇಲೆ ಕೋಪ ಬಂತು. ಚೇತನ್, ಏನು ಹೇಳ್ತಾ ಇದೀಯ ನೀನು? ನನಗೆ ಮದುವೆ ಯಾವ ಸಂದರ್ಭದಲ್ಲಿ ಆಗ್ತಿದೆ, ಹೇಗಾಗ್ತಿದೆ ಅಂತ ಗೊತ್ತಿದ್ದು ಈ ಥರ ಗೆಟ್ ಟುಗೆದರ್ ಪಾರ್ಟಿ ಅಂತೆಲ್ಲ ಅರೇಂಜ್ ಮಾಡಿಕೊಂಡು ಅದರಲ್ಲೂ ಅವಳನ್ನು ಕರ್ಕೊಂಡು ಬಾ ಅಂತ ಹೇಳ್ತಾ ಇದೆಯಾ? ನಿನಗೇನಾಗಿದೆ ಅಂತ ನನಗೆ ಅರ್ಥ ಆಗ್ತಿಲ್ಲ, ನಾನು ಬರಲ್ಲ ಅಷ್ಟೇ ಅಂತ ತುಂಬ ಸಿಟ್ಟಲ್ಲಿ ಹೇಳ್ದ. ಆಗ ಚೇತನ್, ಬ್ರೋ, ಮದುವೆ ಆಗ್ತಿರೋದೇ ಉಂಟಂತೆ, ಇನ್ ಯಾವ ಥರ ಆದರೂ ಏನು ಡಿಫ್ರೆನ್ಸ್ ಆಗಲ್ಲ, ಸೊ ಪ್ಲೀಸ್ ನೀನೇನು ವಾದ ಮಾಡದೆ ಜಸ್ಟ್ ಬರ್ತಾ ಇದೆಯಾ ಅಷ್ಟೇ ಅಂದ. ಆಗ ವಿಜಯ್, ನಾನು ಯಾವ ಕಾರಣಕ್ಕೂ ಬರಲ್ಲ, ನನಗೆ ಪಾರ್ಟಿಗೆ ಬರೋದಕ್ಕೆ ಮೂಡಿಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡ್ದ. ಆದರೆ ಚೇತನ್ ಬಿಡೋ ಮನುಷ್ಯನೇ ಅಲ್ಲ, ಮತ್ತೆ ಮತ್ತೆ ಕಾಲ್ ಮಾಡೋಕೆ ಸ್ಟಾರ್ಟ್ ಮಾಡ್ದ. ವಿಜಯ್ಗೆ ಅವನ ಕಾಲಿಂದ ಇರಿಟೇಷನ್ ಆಯಿತು. ನಿನಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ ಅಂತ ಕಾಲ್ ರಿಸೀವ್ ಮಾಡಿ ರೇಗ್ದ. ಆಗ ಚೇತನ್, ನೀನು ಏನೇ ಹೇಳಿದ್ರು ಬರ್ತಾ ಇದೆಯಾ ಅಷ್ಟೇ, ನೀನು ಬರ್ತಿದ್ಯಾ ಅಂತ ಹೇಳೋದಕ್ಕೆ ನಾನು ಕಾಲ್ ಮಾಡಿದ್ದು, ನೀನು ಬರ್ತೀಯಾ ಇಲ್ವಾ ಅಂತ ನಾನು ನಿನ್ನ ಹತ್ರ ಕೇಳ್ತಾ ಇಲ್ಲ, ಬರಲೇಬೇಕು ಅಂತ ಆರ್ಡರ್ ಮಾಡ್ತಾ ಇದ್ದೀನಿ, ಎಲ್ಲ ಫ್ರೆಂಡ್ಸು ಸೇರ್ತಿದ್ದಾರೆ, ಸೊ ನೀನು ಬಂದಿಲ್ಲ ಅಂತಂದರೆ ಎಲ್ರಿಗೂ ಬೇಜಾರಾಗುತ್ತೆ, ಜೊತೆಗೆ ಆಲ್ರೆಡಿ ನಾನು ನಿನ್ನ ಮದುವೆ ವಿಷಯ ಅನೌನ್ಸ್ ಮಾಡಾಗಿದೆ, ಸೊ ನೀನು ಬರಲೇಬೇಕು ಅಂತ ಹೇಳಿ ಕಾಲ್ ಕಟ್ ಮಾಡ್ದ. ಈಗ ವಿಜಯ್ಗೆ ಪೀಕ್ಲಾಟ ಶುರುವಾಯಿತು. ಯಾಕಂದರೆ ಅಂಜಲಿ ಹತ್ರ ಹೇಗೆ ಅವಳನ್ನ ಕರಿಬೇಕು ಅಂತಾನೆ ಅವನಿಗೆ ಗೊತ್ತಾಗ್ಲಿಲ್ಲ. ಅವಳನ್ನ ಯಾವ ಥರ ಕನ್ವಿನ್ಸ್ ಮಾಡಿ ಪಾರ್ಟಿ ಕರ್ಕೊಂಡು ಹೋಗೋದು, ಒಂದು ವೇಳೆ ನಾನು ಕರೆದ್ರೆ ಬರ್ತಾಳ ಅಂತ ಅವನಿಗೆ ಯೋಚನೆ ಆಗ್ತಿತ್ತು. ಅದೇ ಯೋಚನೆಯಲ್ಲಿ ಅವನು ಮನೆ ಒಳಗಡೆ ಬಂದ. ಆದರೆ ಅಂಜಲಿ ಮತ್ತು ಶರ್ಮಿಳಾ ಅಲ್ಲಿರಲಿಲ್ಲ, ಅವರು ರೂಮ್ಗೆ ಹೋಗಿದ್ರು. ಅಲ್ಲೇ ಮಾತಾಡ್ತಾ ಮಾತಾಡ್ತಾ ಶರ್ಮಿಳಾ ಮಡ್ಲಲ್ಲಿ ಅಂಜಲಿ ಮಲಗ್ಬಿಟ್ಟಿದ್ಲು. ಅದನ್ನ ನೋಡಿ ವಿಜಯ್ಗೆ, ಓಕೆ ಇವಳು ಹೇಗೂ ಮಲಗಿದಾಳೆ, ಬೆಳಿಗ್ಗೆ ಇದ್ರ ಬಗ್ಗೆ ಮಾತಾಡೋಣ ಅಂತ ಹೇಳಿ ಅಲ್ಲಿಂದ ಹೊರಡೋಕ್ ಹೊರಟ. ಅಷ್ಟರಲ್ಲಿ ಅವನನ್ನ ಶರ್ಮಿಳಾ ನೋಡಿದ್ರು. ವಿಜಯ್, ನೀನೇನು ಇಷ್ಟೊತ್ತಲ್ಲಿ ಅಂಜಲಿ ರೂಮ್ ಹತ್ರ ಅಂತ ಕೇಳಿದ್ರು. ಆಗ ವಿಜಯ್, ಮಾಮ್, ಚೇತನ್ ಕಾಲ್ ಮಾಡಿದ್ದ, ನಾಳೆ ಫ್ರೆಂಡ್ಸ್ ಎಲ್ಲರೂ ಗೆಟ್ ಟುಗೆದರ್ ಆಗ್ತಿದ್ದಾರೆ, ಸೊ ಬರಲೇಬೇಕು ಅಂತ ತುಂಬ ಒತ್ತಾಯ ಮಾಡ್ತಿದ್ದಾನೆ. ಅದ್ರ ಜೊತೆಗೆ ನನ್ನ ಮದುವೆ ವಿಷಯನ ಕೂಡ ಫ್ರೆಂಡ್ಸ್ಗೆಲ್ರಿಗೂ ಅನೌನ್ಸ್ ಮಾಡಿಬಿಟ್ಟಿದ್ದಾನೆ. ಸೊ ಅಂಜಲಿನ ಕರ್ಕೊಂಡು ಬಾ ಅಂತ ತುಂಬ ಫೋರ್ಸ್ ಮಾಡ್ತಿದ್ದಾನೆ, ಅದಕ್ಕೆ ಅವರು ಬರ್ತಾರಾ ಅಂತ ಕೇಳೋಕೆ ಬಂದೆ ಅಂತ ಹೇಳ್ದ. ಆಗ ಶರ್ಮಿಳಾ, ಹೋ ಹೌದಾ, ಓಕೆ ಫೈನ್, ಫ್ರೆಂಡ್ಸ್ ಎಲ್ಲ ಸೇರ್ತಿದ್ದೀರಾ ಅಂದರೆ ಹೋಗಿ ಬನ್ನಿ, ಹಾಗೆ ಅಂಜಲಿಗೆ ನಾನೇ ಹೇಳ್ತೀನಿ, ನಾನೇ ರೆಡಿ ಮಾಡಿಸ್ತೀನಿ, ಎಷ್ಟೊತ್ತಿಗೆ ಏನು ಅಂತ ಹೇಳಿ ನೀನು ನಿನ್ನ ಫ್ರೆಂಡ್ಸ್ನ ಕೇಳಿಕೊಂಡು ಲೊಕೇಶನ್ ಶೇರ್ ಮಾಡು ಅಂತಂದರು. ಆಗ ವಿಜಯ್, ಬೇಡಮ್ಮ, ನಾನೇ ಆಫೀಸ್ ಕೆಲಸ ಮುಗಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ ಮನೆಗೆ ಬಂದು ಅಂತ. ಅವನ ಮಾತು ಕೇಳಿ ಶರ್ಮಿಳಾಗೆ ಆಶ್ಚರ್ಯ ಆಯಿತು. ಯಾಕಂದರೆ ಯಾವತ್ತೂ ಯಾರನ್ನು ಪಿಕಪ್ ಮಾಡದೇ ಇರೋ ಮಗ ಇವತ್ತು ಅಂಜಲಿಗೋಸ್ಕರ ಮನೆಗೆ ಬಂದು ಆಫೀಸ್, ಅದರಲ್ಲೂ ಆಫೀಸ್ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದು ಕರ್ಕೊಂಡು ಹೋಗ್ತೀನಿ ಅಂದಿದ್ದು ಅವಳಿಗೆ ತುಂಬ ಅಚ್ಚರಿಯ ವಿಷಯ ಆಗಿತ್ತು. ಆದರೆ ಆ ಖುಷಿನ ಅವರು ತೋರಿಸ್ಲಿಲ್ಲ. ಯಾಕಂದರೆ ಮಗನ ಈ ಬದಲಾವಣೆ ಅಂಜಲಿಯಿಂದ ಅಂಜಲಿಗೋಸ್ಕರ ಆಗ್ತಿದೆ ಅನ್ನೋದು ಅವ್ರಿಗೆ ಗೊತ್ತಿತ್ತು. ಹಾಗಾಗಿ ಹೌದಾ, ಸರಿ ಆಯಿತು ಅಂತ ಅಷ್ಟೇ ಹೇಳಿ ಅಲ್ಲಿಂದ ಹೊರಟು ಬಿಟ್ರು. ಅವರ ರಿಯಾಕ್ಷನ್ ನೋಡಿ ಸೂರ್ಯನ್ಗೆ ಒಂಥರ ಫೀಲ್ ಆಯಿತು. ಅಮ್ಮ ಯಾಕೆ ಈ ಥರ ರಿಯಾಕ್ಟ್ ಮಾಡಿದ್ರು, ಏನು ಹೇಳಲೇ ಇಲ್ವಲ್ಲ ಅಂತ. ಯಾಕಂದರೆ ಅವನಿಗೆ ಏನು ವಿಷಯ ಇದೆಯೋ ಅದನ್ನು ಡೈರೆಕ್ಟಾಗಿ ಹೇಳೋ ಅಭ್ಯಾಸ. ಆದರೆ ಇವತ್ತು ತಾನೇನಾದರೂ ತಪ್ಪು ಮಾತಾಡೋದ್ನ ಅಂತ ಯೋಚನೆ ಮಾಡ್ತಿದ್ದ. ಆದರೆ ಅಮ್ಮನ ಬಗ್ಗೆ ಗೊತ್ತಿದ್ದಿದ್ರಿಂದ ಅಷ್ಟೇನು ತಲೆ ಕೆಡಿಸ್ಕೊಳ್ದೆ ಆರಾಮಾಗಿ ಹೋಗಿ ಮಲ್ಕೊಂಡ. ಹಾಗಾದರೆ ನಾಳೆ ಪಾರ್ಟಿಗೆ ಹೋದಾಗ ಏನಾದರೂ ಆಗಬಹುದಾ? ಅಂಜಲಿ ಮತ್ತೆ ವಿಜಯ್ ಸೂರ್ಯ ಹತ್ರ ಆಗೋದಕ್ಕೆ ಇದು ಅವಕಾಶ ಮಾಡಿಕೊಡುತ್ತಾ? ಅವರಿಬ್ಬರ ಮಧ್ಯೆ ಇರೋ ಸ್ವಲ್ಪ ಅರೆಮರೆ ತೆರೆಗಳನ್ನು ಎಳೆಯೋದಕ್ಕೆ ಈ ಪಾರ್ಟಿ ಸಹಾಯ ಮಾಡುತ್ತಾ? ಅಥವಾ ಮದುವೆ ನಿಲ್ಲಿಸಬೇಕು ಅಂತಿರೋರ್ಗೆ ಇದೊಂದು ಅವಕಾಶ ಮಾಡಿಕೊಡುತ್ತಾ? ಕಾದು ನೋಡೋಣ ಮುಂದಿನ ಸಂಚಿಕೆಗಳಲ್ಲಿ. ಧನ್ಯವಾದ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋಸ್ನ ನೋಡ್ತಿದ್ದಾರೆ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ ಕತೆ ಹೇಗಿದೆ ಅಂತ ಹೇಳಿ. Thank you so much.